ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿಯಿಂದ ಶಿರಡಿಗೆ ಟ್ರೈನ್ ಮುಖಾಂತರ ಹೇಗೆ ಹೋಗಿ ಬರುವುದು ಮತ್ತು ಶಿರಡಿಯಲ್ಲಿ ಉಳಿದುಕೊಳ್ಳಲು ಇರುವ ವ್ಯವಸ್ಥೆ ಹಾಗೂ ಹತ್ತಿರದಲ್ಲಿ ಇರುವ ಧಾರ್ಮಿಕ ಮತ್ತು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಶಿರಡಿಯಲ್ಲಿ ಸಾಯಿನಗರ ಶಿರಡಿ ರೈಲು ನಿಲ್ದಾಣವಿದ್ದು, ಹುಬ್ಬಳ್ಳಿಯಿಂದ ನೇರವಾಗಿ ಸಾಯಿನಗರ ಶಿರಡಿ ರೈಲು ನಿಲ್ದಾಣಕ್ಕೆ ಯಾವುದೇ ಟ್ರೈನ್ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ನಾವು ಶಿರಡಿಗೆ ಹತ್ತಿರದಲ್ಲಿರುವ ರೈಲು ನಿಲ್ದಾಣಕ್ಕೆ ಹೋಗಿ ಅಲ್ಲಿಂದ ಬಸ್ ಮುಖಾಂತರ ಶಿರಡಿ ತಲುಪಬೇಕಾಗುತ್ತದೆ. ಇನ್ನು ಶಿರಡಿ ಹತ್ತಿರದ ರೈಲು ನಿಲ್ದಾಣದ ಬಗ್ಗೆ ನೋಡುವುದಾದರೆ, ಶಿರಡಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿನ ಕೋಪರ್ಗಾಂವ್ ರೈಲು ನಿಲ್ದಾಣವಿದ್ದು, ಈ ರೈಲು ನಿಲ್ದಾಣದಿಂದ ನಾವು ಬಸ್ ಅಥವಾ ಟ್ಯಾಕ್ಸಿ ಮುಖಾಂತರ ಹೋಗಿ ಶಿರಡಿ ತಲುಪಬಹುದು. ಹಾಗೆಯೇ ಶಿರಡಿ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿಗೆ ನೇರವಾಗಿ ರೈಲು ಸಂಪರ್ಕ ಇರದ ಕಾರಣ ನಾವು ಶಿರಡಿಯಿಂದ ಇದೇ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಹುಬ್ಬಳ್ಳಿ ತಲುಪಬೇಕಾಗುತ್ತದೆ. ಈಗ ಮುಖ್ಯವಾಗಿ ಹುಬ್ಬಳ್ಳಿಯಿಂದ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಇರುವ ರೈಲುಗಳ ವೇಳಾಪಟ್ಟಿ ಮತ್ತು ಟಿಕೆಟ್ ದರದ ಬಗ್ಗೆ ನೋಡುವುದಾದರೆ, ಹುಬ್ಬಳ್ಳಿಯಿಂದ ಪ್ರತಿದಿನ ನಿಜಾಮುದ್ದೀನ್ ಲಿಂಕ್ ಎಕ್ಸ್ಪ್ರೆಸ್ ರೈಲಿನ ವ್ಯವಸ್ಥೆ ಇದ್ದು, ಈ ರೈಲು ಹುಬ್ಬಳ್ಳಿಯಿಂದ ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಧಾರವಾಡ, ಅಳ್ನಾವರ, ಲೋಂಡಾ, ಪುಣೆ ಮುಖಾಂತರ ಮರುದಿನ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದ ಸುಮಾರಿಗೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಅಲ್ಲಿಂದ ನಾವು ಬಸ್ ಅಥವಾ ಟ್ಯಾಕ್ಸಿ ಮುಖಾಂತರ ಶಿರಡಿ ತಲುಪಬಹುದು. ಇದರ ಸ್ಲೀಪರ್ ಕೋಚ್ ಟಿಕೆಟ್ ದರ ಪ್ರತಿ ವ್ಯಕ್ತಿಗೆ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಇದ್ದು, third A C coach ticket ದರ ಸಾವಿರದ ಒಂದುನೂರ ಐವತ್ತು ರೂಪಾಯಿ ಆಗಿರುತ್ತದೆ. ಪ್ರತಿ ಸೋಮವಾರ ಮೂರು ರೈಲುಗಳ ಪ್ರಯಾಣಕ್ಕೆ ಅವಕಾಶವಿದ್ದು, ಮೊದಲನೆಯದಾಗಿ ಯಶವಂತಪುರ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ರೈಲು ಹುಬ್ಬಳ್ಳಿಯಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಧಾರವಾಡ, ಬೆಳಗಾವಿ, ಮೀರಜ್ ಮೂಲಕ ಮರುದಿನ ನಸುಕಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಎರಡನೆಯದಾಗಿ ಹುಬ್ಬಳ್ಳಿ ಬನಾರಸ್ ಎಕ್ಸ್ಪ್ರೆಸ್ ರೈಲು ಹುಬ್ಬಳ್ಳಿಯಿಂದ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಗದಗ್, ಬಾದಾಮಿ, ಬಾಗಲಕೋಟೆ, ಬಾಗೇವಾಡಿ ರೋಡ್, ವಿಜಯಪುರ, ಇಂಡಿ ಮೂಲಕ ಮರುದಿನ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಮೂರನೇದಾಗಿ ಹುಬ್ಬಳ್ಳಿ ರಿಷಿಕೇಶ್ ಸ್ಪೆಷಲ್ ಟ್ರೈನ್. ಇದು ಹುಬ್ಬಳ್ಳಿಯಿಂದ ರಾತ್ರಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ಧಾರವಾಡ, ಬೆಳಗಾವಿ, ಘಟಪ್ರಭಾ, ಮೀರಜ್ ಮೂಲಕ ಮರುದಿನ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಹಾಗೆಯೇ ಪ್ರತಿ ಮಂಗಳವಾರ ಹುಬ್ಬಳ್ಳಿ ಮುಜಾಫರ್ಪುರ್ ಸ್ಪೆಷಲ್ ಟ್ರೈನ್. ಇದು ಹುಬ್ಬಳ್ಳಿಯಿಂದ ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೊರಟು ಬೆಳಗಾವಿ, ಘಟಪ್ರಭಾ, ಮೀರಜ್ ಮೂಲಕ ಮರುದಿನ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣ ತಲುಪುತ್ತದೆ.
ಹಾಗೆಯೇ ಪ್ರತಿ ಶುಕ್ರವಾರ ಎರಡು ರೈಲುಗಳಿಗೆ ಪ್ರಯಾಣದ ಅವಕಾಶವಿದ್ದು, ಮೊದಲನೆಯದಾಗಿ ಹುಬ್ಬಳ್ಳಿ ಬನಾರಸ್ ಎಕ್ಸ್ಪ್ರೆಸ್ ರೈಲು ಹುಬ್ಬಳ್ಳಿಯಿಂದ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಗದಗ್, ಬಾದಾಮಿ, ಬಾಗಲಕೋಟೆ, ವಿಜಯಪುರ ಮುಖಾಂತರ ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಎರಡನೆಯದಾಗಿ ಹುಬ್ಬಳ್ಳಿ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ರೈಲು ಹುಬ್ಬಳ್ಳಿಯಿಂದ ಮುಂಜಾನೆ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಹೊರಟು ಇದು ಸಹ ಗದಗ್, ಬಾದಾಮಿ, ಬಾಗಲಕೋಟೆ, ವಿಜಯಪುರ ಮೂಲಕ ಮರುದಿನ ಮಧ್ಯಾಹ್ನ ಮೂರು ಗಂಟೆಗೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ತಲುಪುತ್ತದೆ. ಇದಲ್ಲದೆ ಪ್ರತಿ ಶನಿವಾರ ಸ್ವರ್ಣ ಜಯಂತಿ ಎಕ್ಸ್ಪ್ರೆಸ್ ಹಾಗೂ ಮೈಸೂರು ಹಬೀಬ್ಗಂಜ್ ಎಕ್ಸ್ಪ್ರೆಸ್ ರೈಲುಗಳಿಗೆ ಹೋಗಬಹುದಾದ ಅವಕಾಶವಿದ್ದು, ಅದರಲ್ಲಿ ಸ್ವರ್ಣ ಜಯಂತಿ ಎಕ್ಸ್ಪ್ರೆಸ್ ಇದು ಹುಬ್ಬಳ್ಳಿಯಿಂದ ಬೆಳಿಗ್ಗೆ ನಾಲ್ಕು ಗಂಟೆ ಹತ್ತು ನಿಮಿಷಕ್ಕೆ ಹೊರಡುವ ಈ ರೈಲು ಧಾರವಾಡ, ಬೆಳಗಾವಿ, ಮೀರಜ್ ಮೂಲಕ ಅದೇ ದಿನ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಇನ್ನು ಮೈಸೂರು ಹಬೀಬ್ಗಂಜ್ ಎಕ್ಸ್ಪ್ರೆಸ್ ಟ್ರೈನ್ ಬಗ್ಗೆ ನೋಡುವುದಾದರೆ, ಇದು ಹುಬ್ಬಳ್ಳಿಯಿಂದ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಬಾದಾಮಿ, ಬಾಗಲಕೋಟೆ, ವಿಜಯಪುರ, ಇಂಡಿ ಮೂಲಕ ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಇದಿಷ್ಟು ಹುಬ್ಬಳ್ಳಿಯಿಂದ ಕೋಪರ್ಗಾಂವ್ ಮೂಲಕ ಶಿರಡಿ ತಲುಪುವುದರ ಬಗೆಗಿನ ಒಂದಿಷ್ಟು ಮಾಹಿತಿ. ಇನ್ನು ಶಿರಡಿಯಿಂದ ಹುಬ್ಬಳ್ಳಿಗೆ ಮರಳಿ ಬರಲು ಇರುವ ರೈಲು ವ್ಯವಸ್ಥೆಗಳ ಬಗ್ಗೆ ತಿಳಿಯುವುದಾದರೆ, ಇಲ್ಲಿಯೂ ಸಹ ಶಿರಡಿಯಿಂದ ಟ್ರೈನ್ ವ್ಯವಸ್ಥೆ ಇರದ ಕಾರಣ ಕೋಪರ್ಗಾಂವ್ ರೈಲು ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಹುಬ್ಬಳ್ಳಿಗೆ ಬರಬೇಕಾಗುತ್ತದೆ. ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ಪ್ರತಿ ಸೋಮವಾರ ಎರಡು ರೈಲುಗಳ ವ್ಯವಸ್ಥೆ ಇದ್ದು, ಮೊದಲನೆಯದಾಗಿ ನಿಜಾಮುದ್ದೀನ್ ಹುಬ್ಬಳ್ಳಿ ಎಕ್ಸ್ಪ್ರೆಸ್ ರೈಲು ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ಬೆಳಿಗ್ಗೆ ಹತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಹೊರಟು ಮರುದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹುಬ್ಬಳ್ಳಿ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಹಾಗೆಯೇ ಇದರ ಟಿಕೆಟ್ ದರ ಪ್ರತಿ ವ್ಯಕ್ತಿಗೆ ನಾಲ್ಕುನೂರ ನಲವತ್ತೈದು ರೂಪಾಯಿ ಆಗಿರುತ್ತದೆ. ಎರಡನೆಯದಾಗಿ ಬನಾರಸ್ ಹುಬ್ಬಳ್ಳಿ ಎಕ್ಸ್ಪ್ರೆಸ್ ರೈಲು ಸಂಜೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ಹೊರಟು ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಹುಬ್ಬಳ್ಳಿಗೆ ಬಂದು ತಲುಪುತ್ತದೆ. ಈ ಎರಡೂ ರೈಲು ವಿಜಯಪುರ, ಆಲಮಟ್ಟಿ, ಬಾಗಲಕೋಟೆ, ಗದಗ್ ಮೂಲಕ ಹುಬ್ಬಳ್ಳಿಗೆ ಬಂದು ತಲುಪುತ್ತವೆ. ಪ್ರತಿ ಮಂಗಳವಾರ ನಿಜಾಮುದ್ದೀನ್ ಮೈಸೂರು ಎಕ್ಸ್ಪ್ರೆಸ್ ಟ್ರೈನ್ ಇದು ರಾತ್ರಿ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ಹೊರಟು ಮೀರಜ್, ಬೆಳಗಾವಿ, ಧಾರವಾಡ ಮುಖಾಂತರ ಹುಬ್ಬಳ್ಳಿಗೆ ಮರುದಿನ ಸಂಜೆ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬಂದು ತಲುಪುತ್ತದೆ. ಇದರೊಂದಿಗೆ ಪ್ರತಿ ಗುರುವಾರ ಎರಡು ರೈಲುಗಳಿಗೆ ಅವಕಾಶವಿದ್ದು, ಮೊದಲನೆಯದಾಗಿ ಬನಾರಸ್ ಹುಬ್ಬಳ್ಳಿ ಸ್ಪೆಷಲ್ ಟ್ರೈನ್ ಇದು ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ರಾತ್ರಿ ಎಂಟು ಗಂಟೆ ಐದು ನಿಮಿಷಕ್ಕೆ ಹೊರಟು ಸೊಲ್ಲಾಪುರ, ಇಂಡಿ, ವಿಜಯಪುರ, ಬಾಗೇವಾಡಿ, ಆಲಮಟ್ಟಿ, ಬಾಗಲಕೋಟೆ, ಗದಗ್ ಮುಖಾಂತರ ಮರುದಿನ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹುಬ್ಬಳ್ಳಿಗೆ ಬಂದು ತಲುಪುತ್ತದೆ. ಎರಡನೆಯದಾಗಿ ಹಬೀಬ್ಗಂಜ್ ಮೈಸೂರು ಸ್ಪೆಷಲ್ ಟ್ರೈನ್ ಇದು ಕೋಪರ್ಗಾಂವ್ ರೈಲು ನಿಲ್ದಾಣದಿಂದ ಸಂಜೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೊರಟು ಇಂಡಿ, ವಿಜಯಪುರ, ಬಾಗಲಕೋಟೆ, ಗದಗ್ ಮೂಲಕ ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಹುಬ್ಬಳ್ಳಿ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಇದಿಷ್ಟು ಹುಬ್ಬಳ್ಳಿ ಭಾಗದಿಂದ ಶಿರಡಿ ಶ್ರೀ ಸಾಯಿಬಾಬಾ ದರ್ಶನ ಪಡೆಯಲು ಹೋಗಿ ಬರುವ ರೈಲು ವ್ಯವಸ್ಥೆಗಳ ಬಗೆಗಿನ ಮಾಹಿತಿ. ಇನ್ನು ಶಿರಡಿಯಲ್ಲಿ ವಾಸ್ತವ್ಯ ಮಾಡುವ ಹಾಗೂ ಹತ್ತಿರದ ಧಾರ್ಮಿಕ ಕ್ಷೇತ್ರಗಳ ಬಗೆಗಿನ ಒಂದಿಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.